ಬಡ ಗಂಡ ಹೆಂಡತಿಯಾದ ವೈದೇಹಿ ಸುಧಾಕರ್ ಟೌನಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಜೀವನ ಮಾಡ್ತಿದ್ರು. ಸುಧಾಕರ್ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ರೆ ವೈದೇಹಿ ಮನೆ ಕೆಲಸ ಮಾಡ್ತಿದ್ಲು. ಅದರಿಂದ ಬಂದ ಹಣದಲ್ಲಿ ಸ್ವಲ್ಪ ಜೀವನ ಮಾಡ್ಕೊಂಡು ಉಳಿದ ಹಣವನ್ನು ಅವರಿಗೆ ಚೆನ್ನಾಗಿ ಗೊತ್ತಿರುವ ಪುರೋಹಿತರ ಬಳಿ ಕೂಡಿಡ್ತಿದ್ರು. ಪುರೋಹಿತರ ಮನೆಯಲ್ಲಿ ಸುಧಾಕರ್ ಅವಾಗವಾಗ ಸೌದೆ ಕಡಿತಿದ್ದ. ವೈದೇಹಿ ಅವರ ಮನೆ ಕೆಲಸ ಮಾಡ್ತಿದ್ಲು. ಪುರೋಹಿತರು ಕೂಡ ಅವರಿಗೆ ಅವಾಗವಾಗ ಏನೋ ಸ್ವಲ್ಪ ಕೊಡ್ತಿದ್ರು. ಆ ಹಣವನ್ನು ಕೂಡ ಪುರೋಹಿತರ ಬಳಿಯೇ ಕೂಡಿಡ್ತಿದ್ರು. ಪುರೋಹಿತರು ಅವಾಗವಾಗ ಲೆಕ್ಕ ಹಾಕಿ ಎಲ್ಲ ಲೆಕ್ಕಾಚಾರವನ್ನು ಅವರಿಗೆ ಹೇಳ್ತಿದ್ರು. ಅದನ್ನು ಕೇಳಿ ಸುಧಾಕರ್ ವೈದೇಹಿ ಸಂತೋಷ ಪಡ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಈ ಇವತ್ತಿಂದ ನಾನು ಕೂಡ ಒಂದು ವಾರ ನಿಮ್ ಜೊತೆ ಶಾಪಲ್ಲಿ ಕೆಲ್ಸ ಮಾಡ್ಲಿಕ್ಕೆ ಬರ್ತೀನಿ, ನೀವೇನ್ರಿ ಹೇಳ್ತೀರಾ ಹಾಗೆ ಅಂತ ಸುಧಾಕರ್ ಜೊತೆ ಕೇಳಿದ್ಲು. ಆ ಮಾತು ಕೇಳಿ ಸುಧಾಕರ್ ಸ್ವಲ್ಪ ಆಶ್ಚರ್ಯದಿಂದ, ಒಂದು ವಾರದ ಕಾಲ ನೀನು ಕೂಡ ನನ್ ಜೊತೆ ಶಾಪಿಗೆ ಕೆಲ್ಸಕ್ ಬರ್ತಿದೀಯಾ ಹಾಗೆ ಅಂತ ಆಶ್ಚರ್ಯದಿಂದ ಕೇಳುವಾಗ, ಬರ್ಲಿಕ್ಕೆ ತಾನೇ ಕೇಳ್ತಿರೋದು, ನೀನು ಮಾಡುವಂತ ಕೆಲ್ಸನ ಬಿಟ್ಬಿಟ್ಟಾ? ಅಯ್ಯೋ, ಅನ್ನ ಕೊಡುವ ಕೆಲ್ಸನ ನಾನ್ ಯಾಕ್ರಿ ಬಿಡ್ತೀನಿ? ಮತ್ತೆ ನನ್ ಜೊತೆ ಬಟ್ಟೆ ಅಂಗಡಿಯಲ್ಲಿ ಕೆಲ್ಸ ಮಾಡ್ಲಿಕ್ಕೆ ಬರ್ತೀನಿ ಅಂತ ಹೇಳ್ತಾ ಇದ್ದೀಯಾ? ನಾನು ಕೆಲ್ಸ ಮಾಡುವ ಸದಾನಂದ ಗೌಡ್ರು ಅವರ ಮಕ್ಕಳನ್ನು ನೋಡ್ಲಿಕ್ಕೆ ಹೋಗಿದ್ದಾರೆ, ಒಂದು ವಾರದ ನಂತರ ಬರ್ತೀನಿ ಅಂತ ಹೇಳಿದ್ದಾರೆ. ಒಂದು ವಾರ ನಾನು ಮನೇಲಿ ಕೂತು ಏನ್ರಿ ಮಾಡೋದು? ಅದಕ್ಕೇನೆ ನಾನು ಕೂಡ ಒಂದು ವಾರ ನಿಮ್ ಜೊತೆ ಸೇರಿ ಬಟ್ಟೆ ಅಂಗಡಿಯಲ್ಲಿ ಕೆಲ್ಸಕ್ಕೆ ಬರ್ತೀನಿ ಅಂತ ಕೇಳಿದ್ದು. ಶಾಪ್ ಓನರ್ ಹತ್ರ ಕೇಳ್ಬೇಕು ವೈದೇಹಿ. ಸರಿ ರೀ, ಕೇಳ್ ನೋಡಿ. ಕೆಲ್ಸ ಮಾಡಿದ್ರೆ ಆ ಹಣ ನಮ್ಗೆ ಉಳಿತಾಯ ಆಗುತ್ತೆ, ಆಮೇಲೆ ಕೂಡಿಡ್ಬೋದು. ಹಾಗಾದ್ರೆ ನೀನೊಂದು ಕೆಲ್ಸ ಮಾಡು ವೈದೇಹಿ. ಏನ್ರಿ ನಾನ್ ಮಾಡ್ಬೇಕಾದ ಕೆಲ್ಸ? ಹೇಗೋ ನಿನಗೆ ಒಂದು ವಾರ ಕೆಲ್ಸ ಇಲ್ಲ ಅಲ್ವಾ, ಅದ್ರಿಂದ ನಮ್ಮ ಶಾಪಿಗೆ ಹೋಗಿ ನನ್ ಕೆಲ್ಸನ ನೀನು ಒಂದು ವಾರ ಮಾಡು. ಹೌದು, ನಾನ್ ನಿಮ್ ಬದ್ಲು ಹೋಗಿ ಶಾಪಲ್ಲಿ ಕೆಲ್ಸ ಮಾಡಿದ್ರೆ ತಾವೆಲ್ಲಿಗೆ ಹೋಗ್ತೀರೋ? ನನಗೆ ಒಂದು ದೊಡ್ಡ ಆಲೋಚನೆ ಬಂದಿದೆ ವೈದೇಹಿ. ಏನ್ರಿ ಆ ದೊಡ್ಡ ಆಲೋಚನೆ? ಈ ಒಂದು ವಾರಗಳ ಕಾಲ ನಾನು ಸಾಗರ್ ಜೊತೆ ಸೇರಿ ಹಾಗೆ ಅಂತ ಸುಧಾಕರ್ ಹೇಳಕ್ಕೆ ಬರುವಾಗ ವೈದೇಹಿ ಮಧ್ಯದಲ್ಲಿ, ಮನೆ ತಗೊಳ್ಳೋದು ಮಾರಾಟ ಮಾಡೋದು ಅದೆಲ್ಲ ನಮ್ಗ್ಯಾಕೆ ರೀ, ನಾವು ಚೆನ್ನಾಗಿ ಜೀವನ ಮಾಡ್ಬೇಕು. ನನ್ನ ಮಾತ್ ಕೇಳಿ, ಮನೆ ತಗೊಂಡು ಮಾಡುವ ವ್ಯಾಪಾರ ನಮಗ್ ಬೇಡ. ನಾನು ಮನೆ ಕೆಲ್ಸ ಮಾಡಿದ್ರೆ ನೀವು ಶಾಪಲ್ಲಿ ಕೆಲ್ಸ ಮಾಡ್ತೀರಾ, ಈ ಸಂಪಾದನೆ ನಮಗೆ ಸಾಕು. ಹಾಗೆ ಹೇಳಿದ್ರೆ ಹೇಗೆ ವೈದೇಹಿ? ಇದೆಲ್ಲ ನನಗೆ ಇಷ್ಟ ಇಲ್ಲ ರೀ. ನೀವು ಅದೇ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇದ್ರೆ ಬೇಕಾದ್ರೆ ಹೋಗಿ, ನಾನ್ ಮಾತ್ರ ನನ್ನ ತಾಯಿ ಮನೆಗೆ ಹೋದ್ರೆ ಮತ್ತೆ ತಿರುಗಿ ಬರೋದಿಲ್ಲ. ಅಯ್ಯೋ ವೈದೇಹಿ, ನನ್ ಮಾತ್ ಕೇಳು. ಭೂಮಿ ತಾಯಿ ಮೇಲೆ ಹಾಕುವ ಹಣ ಎರಡು ಪಟ್ಟು ತಿರುಗಿ ಬರುತ್ತೆ, ಅದು ಅಲ್ದೆ ಲಾಭಕ್ಕೆ ತೊಂದ್ರೆ ಬರಲ್ಲ. ಆದ್ರೆ ಈ ಭೂಮಾತಾಯಿ ನಮ್ಗೆ ತಾಯಿ ಹೇಗೆ ಹಾಕ್ತಾಳೆ ಹೇಳು? ಈ ತಾಯಿನ ನಂಬಿ ವ್ಯಾಪಾರ ಮಾಡಿ ಎಷ್ಟು ಜನ ಚೆನ್ನಾಗಿ ಬೆಳೆದಿದ್ದಾರೆ ಗೊತ್ತಾ? ನೀನು ಕೂಡ ಸ್ವಲ್ಪ ಆಲೋಚನೆ ಮಾಡು ವೈದೇಹಿ. ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ರೀ. ಅಯ್ಯೋ, ಯಾಕೆ ವೈದೇಹಿ ಭಯಪಡ್ತಾ ಇದ್ದೀಯಾ? ಮೊನ್ನೆ ಮೊನ್ನೆ ಸಾಗರ್ ಏನ್ ಮಾಡ್ದ ಗೊತ್ತಾ? ಒಂದು ಮನೆನ ತುಂಬಾ ಕಡಿಮೆ ಬೆಲೆಗೆ ತಗೊಂಡ. ಆ ನಂತರ ಅದಕ್ಕೆ ಸ್ವಲ್ಪ ಪೇಂಟ್ ಎಲ್ಲ ಮಾಡಿ ಅಧಿಕ ಲಾಭಕ್ಕೆ ಮಾರ್ದ. ಅವನಿಗೆ ಒಂದು ಲಕ್ಷಕ್ಕೆ ಎರಡು ಲಕ್ಷ ಲಾಭ ಬಂತು. ನೀನೇ ಯೋಚನೆ ಮಾಡು, ಸಾಗರ್ ಮೋಸ ಮಾಡದ್ನ? ನಿಜವಾಗ್ಲೂ ತಾನೇ ಕೆಲ್ಸ ಮಾಡ್ದ, ಅಷ್ಟೊಂದು ಹಣ ಸಂಪಾದನೆ ಮಾಡ್ದ. ನನಗೆ ಯಾಕೋ ಈ ಫ್ಲಾಟ್ ವ್ಯಾಪಾರ ಬೇಡ ಅನ್ಸುತ್ತೆ. ಸರಿ ವೈದೇಹಿ, ನಾನು ಎಷ್ಟು ಹೇಳಿದ್ರೂ ನಿನಗೆ ಇಷ್ಟ ಆಗಲ್ಲ. ನಿನಗೆ ಇಷ್ಟ ಇಲ್ದಿರೋ ಕೆಲ್ಸ ನಾನು ಮಾಡಲ್ಲ.
ನನ್ನಲ್ಲಿ ನೀನು ಸಮಭಾಗ. ಸರಿ, ನಾನು ಊರಿಗೆ ಹೋಗಿ ಹೊಲನ ನೋಡ್ಕೊಂಬರ್ತೀನಿ. ಇನ್ನೂ ನಿಮ್ಗೆ ಹೊಲದ ಮೇಲೆ ಇರುವ ಆಸೆ ಹೋಗಿಲ್ವಾ? ನಿನಗೆ ಮಾತ್ರ ಮನೆ ಆಲೋಚನೆ ಪೂರ್ತಿಯಾಗಿ ಹೋಗ್ಬಿಡ್ತಾ ಹೇಳು ವೈದೇಹಿ. ನನಗೆ ಸುಳ್ಳು ಹೇಳಕ್ಕೆ ಇಷ್ಟ ಇಲ್ಲ ರೀ. ನಾವು ಇಲ್ಲಿ ಬರ್ಲಿಕ್ಕೆ ಇಷ್ಟೊಂದು ಕಷ್ಟಪಡ್ಲಿಕ್ಕೆ ಇದೆಲ್ಲ ನೆನ್ಸ್ಕೊಂಡ್ರೇನೆ ನಂಗೆ ಭಯ ಆಗ್ತಾ ಇದೆ. ಹೀಗೆ ಭಯಪಟ್ಕೊಂಡೇ ಕೂತಿದ್ರೆ ಹೇಗೆ ವೈದೇಹಿ? ನಾವು ಕೂಡ ಬದ್ಲಾಗ್ಬೇಕಲ್ವಾ? ಅದಕ್ಕೆ ಅಲ್ವಾ ರೀ ನಾವು ನಮ್ಮ ಊರನ್ನು ಬಿಟ್ಬಿಟ್ಟು ಈ ಟೌನಿಗೆ ಬಂದು ಇಲ್ಲಿ ಸಿಗುವ ಕೆಲಸವನ್ನು ಮಾಡ್ಕೊಂಡಿರೋದು. ಆ ವೈದೇಹಿ, ನಾವಿಬ್ರು ಶಾಪ್ ಹತ್ರ ಹೋಗೋಣ. ಹಾಗೆ ಹೇಳಿ ಅವರಿಬ್ಬರು ಹೊರಗಡೆ ಬರುವಾಗ ಪುರೋಹಿತರು ಬಂದ್ರು. ಆಗ ಪುರೋಹಿತರನ್ನು ನೋಡಿ ಸುಧಾಕರ್ ತನ್ನೊಳಗೆ ತಾನೇ, ಅರೆ ಇದೇನು ಪುರೋಹಿತರು ಇವಾಗ ಬಂದಿದ್ದಾರೆ, ನಾನು ಇವ್ರ ಜೊತೆ ಕೂಡಿಟ್ಟ ಹಣವನ್ನು ತಗೊಂಡಿದ್ದೀನಿ ಅಂತ ಇವಳಿಗೆ ವಿಷಯ ಗೊತ್ತಾದ್ರೆ ಅಷ್ಟೇ ಮತ್ತೆ. ಇವಳು ಅಳ್ತಾ ಇದ್ರೆ ಅವಳ ಕಷ್ಟವನ್ನು ನನ್ನಿಂದ ನೋಡ್ಲಿಕ್ಕಾಗುತ್ತಾ? ಅಯ್ಯೋ ದೇವ್ರೇ, ಏನಾಗುತ್ತಪ್ಪ? ನೀವೇನು ಪುರೋಹಿತರೇ ಇಲ್ಲಿಗ್ ಬಂದಿದ್ದೀರಾ? ಸುಧಾಕರು, ನಿನ್ಗೆ ವಿಷಯನ ಹೇಳದ್ನಮ್ಮ? ನಾನು ಇನ್ನೂ ಹೇಳಿಲ್ಲ ಪುರೋಹಿತರೇ. ಇನ್ನೂ ಹೇಳದಿದ್ರೆ ಹೇಗಪ್ಪ? ಅಮ್ಮ ಏನ್ ತಿಳ್ಕೊತಾಳೆ? ಹಣ ಎಲ್ಲ ನನ್ ಜೊತೆ ಇದೆ ಅಂತ ತಿಳ್ಕೊಂಡಿದ್ಯಲ್ವಮ್ಮ? ಹಾಗೆ ಹೇಳಿದಾಗ ವೈದೇಹಿ ಗೊಂದಲದಿಂದ, ಹಣ ಎಲ್ಲ ಇವಾಗ ಯಾರ್ ಜೊತೆ ಇದೆ ಪುರೋಹಿತರೇ? ಹಾಗಾದ್ರೆ ಸುಧಾಕರ್ ನಿನ್ ಜೊತೆ ನಿಜ ಹೇಳಲಿಲ್ಲ. ಏನಾ ನಿಜ, ನೀವೇ ಹೇಳಿ. ನೋಡಪ್ಪ ಸುಧಾಕರು, ನಾನು ಹೋದ್ಮೇಲೆ ವೈದೇಹಿ ಜೊತೆ ಎಲ್ಲ ವಿಷಯವನ್ನು ಹೇಳು, ಅವಳು ಅರ್ಥ ಮಾಡ್ಕೋತಾಳೆ. ನಾನಿನ್ನು ಹೊರಡ್ತೀನಿ. ಹೀಗೆ ಪುರೋಹಿತರು ಹೇಳಿ ಹೋದ್ರು. ವೈದೇಹಿ ಕೋಪದಿಂದ ನೋಡಿ, ಏನ್ರಿ ಒಂದೊಂದ್ ರೂಪಾಯಿಯಾಗಿ ಕೂಡಿಟ್ಟ ಹಣವನ್ನು ಏನ್ ಮಾಡಿದ್ರಿ, ಯಾರಿಗೆ ಕೊಟ್ರಿ? ವೈದೇಹಿ, ಕೋಪ ಮಾಡ್ಕೋಬೇಡ, ನಾನು ಹೇಳದ್ನ ಕೇಳು. ಹಾಗೆ ಅಂತ ಸುಧಾಕರ್ ಹೇಳಲಿಕ್ಕೆ ಹೋದಾಗ ಸಾಗರ್ ಸಂತೋಷದಿಂದ ಒಂದು ಬ್ಯಾಗನ್ನು ತೆಗೆದುಕೊಂಡು ಅಲ್ಲಿಗೆ ಬಂದ. ಸಾಗರ್ ಮುಖದಲ್ಲಿರುವ ಸಂತೋಷವನ್ನು ನೋಡಿದಾಗ ಸುಧಾಕರಿಗೆ ಅರ್ಥವಾಯಿತು. ನೀನು ಬುದ್ಧಿವಂತ ಕಣೋ, ನನ್ ಜೊತೆಯಿಂದ ಕಡಿಮೆಗೆ ಮನೆಯನ್ನು ತಗೊಂಡು ಅಧಿಕ ಲಾಭಕ್ಕೆ ಮಾರಿದೀಯಾ, ಎರಡು ಲಕ್ಷ ಲಾಭ ಬಂದಿದೆ ಕಣೋ, ಗೋ ಹಣ ಈ ಬ್ಯಾಗಲ್ಲಿದೆ. ಹಾಗೆ ಅಂತ ಸಾಗರ್ ಸಂತೋಷದಿಂದ ಬ್ಯಾಗನ್ನು ಕೊಟ್ಟ. ವೈದೇಹಿ ಗೊಂದಲದಿಂದ ನೋಡಿದ್ಲು. ಸರಿ ಕಣೋ, ಇನ್ ಮುಂದೆ ಇದೇ ರೀತಿ ವ್ಯಾಪಾರ ಇದ್ರೆ ಹೇಳು, ನಾವು ಹೀಗೇನೆ ವ್ಯಾಪಾರ ಮಾಡೋಣ. ಸರಿ ಕಣೋ ಸುಧಾಕರ್, ನೀನ್ ಹೇಳಿದ್ರೆ ಹಾಗೇನೆ ಮಾಡೋಣ. ಹಾಗೆ ಅಂತ ಅಲ್ಲಿಂದ ಹೊರಟೋದ. ಸುಧಾಕರ್ ಮನೆಯೊಳಗೆ ಬಂದ. ಹೆಂಡತಿ ಕೂಡ ಹಿಂದೆನೆ ಬಂದ್ಲು. ಹಾಗಾದ್ರೆ ನೀವು ನನಗ್ ಗೊತ್ತಿಲ್ದೆ ಈ ರೀತಿ ವ್ಯಾಪಾರ ಮಾಡ್ತಿದ್ದೀರಾ, ಇವಾಗ ಮನೆ ಕೂಡ ತಗೊಂಡಿದ್ದೀರಾ, ಅದೇ ತಾನೇ? ವೈದೇಹಿ, ನಿನಗೆ ಹೀಗೆ ಬೇಜಾರ್ ಮಾಡ್ಬೇಕು ಅಂತ ನಾನು ಮಾತಾಡ್ತಾ ಇಲ್ಲ, ನೀನೇ ಸ್ವಲ್ಪ ಆಲೋಚನೆ ಮಾಡಿ ನೋಡು. ನಿನಗೆ ಹೇಳ್ದೆ ನಾನು ಯಾಕೆ ಮಾಡ್ದೆ ಅಂತ. ಹಾಗಾದ್ರೆ ತಪ್ಪಲ್ಲ ನಾನೇ ಮಾಡಿದೀನಿ ಅಂತೀರಾ? ಹೌದು ವೈದೇಹಿ, ನಾನು ಹೇಳಿದ್ದು ಯಾವಾಗ ಕೇಳಿದೀಯಾ? ಅದಕ್ಕೆನಾ ನನಗ್ ಗೊತ್ತಿಲ್ದೆ ಮನೆ ಮಾರೋದು ತಗೊಳ್ಳೋದು ಅಂತ ಇದ್ದೀರಾ? ವೈದೇಹಿ, ನಾನು ಯಾವಾಗ್ಲಿಂದಲೂ ಸಾಗರ್ ಬಗ್ಗೆ ಹೇಳ್ಬೇಕು ಅಂತಾನೆ ಬರ್ತಾ ಇದ್ದೆ. ಯಾವಾಗ ಸಮಯ ಸಿಕ್ಕಿದ್ರೂ ಹೇಳ್ಬೇಕು ಅಂತಾನೆ ನಿನ್ ಬಳಿ ಬರ್ತಿದ್ದೆ. ನಾನು ಹೇಳದ್ನ ಮಾತ್ರ ನೀನ್ ಕೇಳೋದಿಲ್ಲ, ನೀನ್ ಹೇಳದ್ನ ಮಾತ್ರ ನನ್ ಕಿವಿ ಕೊಟ್ಟು ಕೇಳ್ಬೇಕು, ಹೌದು ತಾನೇ? ನಿಮ್ಮ ಮಾತು ನಾನು ಕೇಳೋದ್ರಿಂದ ತಾನೇ ಹಳ್ಳಿನ ಬಿಟ್ಟು ಟೌನಿಗೆ ಬಂದಿರೋದು, ಒಂದೊಂದು ಕೆಲ್ಸ ಮಾಡ್ಕೊಂಡು ಹಣವನ್ನು ಕೂಡಿ ಇಡ್ತಾ ಇರೋದು. ನನ್ನ ಮಾತ್ನ ನೀನು ಕೇಳಿದ್ರೆ ನಾವೀಗೆ ಹಳ್ಳಿನ ಬಿಟ್ಟು ಟೌನಿಗೆ ಬರ್ತಾ ಇರ್ಲಿಲ್ಲ. ನೀನೇ ಒಂದು ಬಿತ್ತನೆಯನ್ನು ಮಾಡ್ಲಿಕ್ಕೆ ಹೇಳ್ದೆ, ನಾನು ಮಾಡ್ದೆ, ಆದ್ರೆ ನೀರಿರ್ಲಿಲ್ಲ.
ನಮ್ಮ ಹಣೆ ಬರಹ ಆಗಿದ್ರೆ ನಾವೇನ್ರಿ ಮಾಡೋದು? ಅದಲ್ಲ ವೈದೇಹಿ, ಇರುವ ನಮ್ಮ ಭೂಮಿಯನ್ನು ಮಾರಿ ನಿನಗೆ ಗೊತ್ತಿರುವ ತಮ್ಮನಿಗೆ ಕೊಡು ಅಂತ ಹೇಳ್ದೆ, ನಾನು ಕೊಟ್ಟೆ, ಹಣ ಕೂಡ ಬರ್ಲಿಲ್ಲ. ಅವ್ರು ಹಾಗೆ ಮಾಡ್ತಾರೆ ಅಂತ ನಾನೇನಾದ್ರೂ ಕನ್ಸ್ಕೊಂಡಿದ್ನಾ? ನಿನ್ನ ತಮ್ಮ ತಪ್ಪು ಮಾಡಿದ್ರಿಂದ ನೀನು ಹಾಗೇನೆ ಬಿಟ್ಬಿಟ್ಟೆ. ಈಗೇನೆ ನನ್ನ ತಮ್ಮ ತಪ್ಪು ಮಾಡಿದ್ದಿದ್ರೆ ನೀನು ನೋಡ್ಕೊಂಡು ಸುಮ್ನೆ ಇರ್ತಾ ಇದ್ದಾ? ನಿನ್ನ ಎದೆಯಲ್ಲಿ ಕೈ ಇಟ್ಕೊಂಡು ಹೇಳು. ಹಾಗೆ ಹೇಳಿದಾಗ ವೈದೇಹಿ ಏನೂ ಮಾತನಾಡಲಿಲ್ಲ. ನೀನು ಎಷ್ಟು ತಪ್ಪು ಮಾಡಿದೀಯಾ ಅಂತ ನಿನಗೆ ಗೊತ್ತಿಲ್ಲ ವೈದೇಹಿ, ನಾನು ಎಲ್ಲ ಮರ್ತಿದ್ದೀನಿ. ಅದಕ್ಕೇನೆ ನನ್ನ ತಮ್ಮನ ಕೂಡ ನನ್ನಿಂದ ದೂರ ಮಾಡ್ದೆ. ಆದ್ರೂ ನಾನ್ ನಿನ್ನ ಏನೂ ಹೇಳಲಿಲ್ಲ, ಹೊಡಿಲಿಲ್ಲ, ನಿನ್ನ ಬೈಲಿಲ್ಲ, ನೀನು ಹೇಳಿದಂಗೆನೆ ಮಾಡ್ದೆ. ಅದಕ್ಕೇನಾ ಈ ಟೌನಿಗೆ ಕರ್ಕೊಂಬಂದು? ನಿನ್ನ ಟೌನಿಗೆ ಕರ್ಕೊಂಬಂದು ನಿನ್ ಜೀವನನ ನಾಶ ಮಾಡಿಲ್ಲ, ಒಳ್ಳೇದೇ ಮಾಡಿದೀನಿ. ಏನ್ ಒಳ್ಳೇದ್ ಮಾಡಿದ್ರು? ಮನೆನ ತಗೊಳ್ಳೋದು, ವ್ಯಾಪಾರ ಮಾಡೋದು ಅಂತ ಏನೇನೋ ಮಾಡ್ತಾ ಇದ್ದೀರಾ, ಇದಾ ವ್ಯಾಪಾರ ಮಾಡೋದು? ಹೌದು ವೈದೇಹಿ, ಇವಾಗ ನಿನಗೆ ನಿಜ ಗೊತ್ತಾಯ್ತಲ್ಲ, ಇನ್ನು ನಮ್ಮ ಮಧ್ಯೆ ಯಾವ ಮುಚ್ಚುಮರೆನೂ ಇಲ್ಲ. ಬುದ್ಧಿವಂತಿಕೆಯಿಂದ ಈ ಬಡವ ಹೇಗೆ ಜೀವನ ಮಾಡ್ತಾನೆ ಅಂತ ನಾನ್ ನಿನಗೆ ತಿಳಿಸ್ತೀನಿ. ಹಾಗೆ ಹೇಳಿ ವೈದೇಹಿಗೆ ನಿಜವನ್ನು ಹೇಳಿದ. ಹೀಗೆ ದಿನಗಳು ಕಳೀತಾ ಇತ್ತು. ಸುಧಾಕರ್ ಸಾಗರ್ ಜೊತೆ ಸೇರಿ ಹಳೆ ಮನೆ ತಗೊಂಡು ಅದಕ್ಕೆ ಬಣ್ಣ ಎಲ್ಲ ಹಚ್ಚಿ ಅಧಿಕ ಲಾಭಕ್ಕೆ ಮಾರ್ತಾ ಇದ್ದ. ಹೀಗೆ ತುಂಬಾ ಕಡೆ ಮನೆಗಳನ್ನು ಕೂಡ ಕಟ್ಟಿ ಅದರಲ್ಲಿ ಒಳ್ಳೆ ಲಾಭವನ್ನು ಸಂಪಾದನೆ ಮಾಡಿ ಸ್ವಲ್ಪ ದಿನಗಳಲ್ಲಿ, ವೈದೇಹಿ, ಇವಾಗ ನಾವು ಎಲ್ಲೋಗ್ತಿದೀವಿ ಹೇಳು? ನಮ್ಮ ಊರಿಗಾ? ಇಲ್ಲ ವೈದೇಹಿ, ನಮ್ಮ ಊರಿಗಲ್ಲ, ನಮ್ಮ ಹೊಸ ಮನೆಗೆ. ಅಂದ್ರೆ ನಮ್ಮ ಸ್ವಂತ ಮನೆಗೆ. ಇನ್ ಮುಂದೆ ನಮಗೆ ಈ ಬಾಡಿಗೆ ಮನೆ ಬೇಡ. ಇಷ್ಟು ದಿನ ನಾನು ಸಂಪಾದನೆ ಮಾಡಿದ ಹಣದಲ್ಲಿ ಒಂದು ಬ್ರಹ್ಮಾಂಡವಾದ ಮನೆಯನ್ನು ಕಟ್ಟಿದ್ದೀನಿ. ಇನ್ನು ಮುಂದೆ ನಾವು ಅದೇ ಮನೆಯಲ್ಲಿ ಇರ್ತೀವಿ. ಹಾಗೆ ಅಂತ ಹೇಳಿ ವೈದೇಹಿಯನ್ನು ಆಟೋದಲ್ಲಿ ಟೌನಿಂದ ಸ್ವಲ್ಪ ದೂರದಲ್ಲಿರುವ ಒಂದು ಬ್ರಹ್ಮಾಂಡವಾದ ಅರಮನೆಯಂತಿರುವ ಮನೆಗೆ ಕರ್ಕೊಂಡೋದ. ವೈದೇಹಿಯ ಮನೆಯನ್ನು ನೋಡಿ ತುಂಬಾ ಸಂತೋಷಪಟ್ಲು. ಹೀಗೆ ಆ ದಂಪತಿಗಳು ತುಂಬಾ ಸಂತೋಷವಾಗಿ ಆ ಮನೆಯಲ್ಲಿ ಜೀವನ ಮಾಡಿದ್ರು. ಹೀಗೆ ಒಬ್ಬ ಬಡವ ತನ್ನ ಬುದ್ಧಿವಂತಿಕೆಯಿಂದ ಸ್ವಲ್ಪ ಸ್ವಲ್ಪವಾಗಿ ಹಣವನ್ನು ಕೂಡಿಟ್ಟು ಒಂದೊಂದು ಮೆಟ್ಟಿಲಾಗಿ ಹತ್ತಿ ಸ್ವಂತ ಮನೆಯನ್ನು ಕಟ್ಟಿಕೊಂಡು ಎಲ್ಲರಿಗೂ ಒಬ್ಬ ಆದರ್ಶ ದಂಪತಿಗಳಾಗಿ ಜೀವನ ಮಾಡಿದ್ರು. ಹೀಗೆ ಬುದ್ಧಿವಂತಿಕೆಯಿಂದ ಬಡವ ಶ್ರೀಮಂತನಾದ. ಒಂದು ಊರಲ್ಲಿ ವೈದೇಹಿ, ನಿರ್ಮಲ ಎನ್ನುವ ಒಂದೇ ಮನೆಯ ಸೊಸೆಂದಿರು ಇದ್ರು. ಅವರ ಮನೆ ಪಕ್ಕಪಕ್ಕದಲ್ಲೇ ಮಣ್ಣಿನ ಮನೆ ಆದ್ರೂ ಕೂಡ ದೊಡ್ಡ ಸೊಸೆಯಾದ ವೈದೇಹಿ ಮನೆ ತುಂಬಾನೇ ಚಿಕ್ಕದು. ಆದ್ರೆ ಅವಳ ಮನಸ್ಸು ಮಾತ್ರ ತುಂಬಾ ದೊಡ್ಡದು. ಕಷ್ಟ ಅಂತ ಬಂದವರಿಗೆ ಹೊಟ್ಟೆ ತುಂಬಾ ಊಟ ಕೊಟ್ಟು ಎಲ್ಲರಿಗೂ ದಾನ ಧರ್ಮವನ್ನು ಮಾಡ್ತಾ ಇದ್ಲು. ಅದರಿಂದ ಬಂದು ಹೋಗುವವರೆಲ್ಲ ಅವಳನ್ನು ಅನ್ನಪೂರ್ಣೇಶ್ವರಿ ಅಂತ ಹೊಗಳ್ತಾ ಇದ್ರು. ಈ ಕಡೆ ಚಿಕ್ಕ ಸೊಸೆಯಾದ ನಿರ್ಮಲ ಇರುವ ಮನೆ ತುಂಬಾನೇ ದೊಡ್ಡದು. ಆದ್ರೆ ಅವಳ ಮನಸ್ಸು ಮಾತ್ರ ತುಂಬಾ ಚಿಕ್ಕದು. ಅವಳು ತುಂಬಾನೇ ಸ್ವಾರ್ಥಿಯಾದವಳು, ಹಣದ ಮೇಲೆ ತುಂಬಾನೇ ಆಸೆ ಇರುವವಳು. ಯಾವಾಗ ನೋಡಿದ್ರು ವೈದೇಹಿ ಜೊತೆ ಜಗಳ ಮಾಡ್ತಾ ಇರ್ತಾಳೆ.
ಏನು ವಿಮಲಾ, ಯಾವಾಗ ನೋಡಿದ್ರು ನನ್ ಜೊತೆ ಜಗಳನೆ ಮಾಡ್ತಾ ಇದ್ದೀಯಾ? ಏನೇ ನನ್ನ ನೋಡಿದ್ರೆ ನಿಂಗೇನ್ ಅನ್ಸ್ತಾ ಇದೆ? ನನ್ನ ನೋಡಿದ್ರೆ ನಿನ್ಗೆ ಜಗಳ ಗಂಟಿಯಾಗಿ ಕಾಣಿಸ್ತಿದೀಯಾ? ಆ ನರ ಇಲ್ಲದ ನಾಲಿಗೆ ಹೀಗೆಲ್ಲ ಮಾತಾಡುತ್ತಾ? ಬಾಯಿ ತೆಗ್ದ್ರೇನೆ ಬೇಡದ ಮಾತುಗಳು. ಪಾಪ ನನ್ ಬಾವ ನಿನ್ ಜೊತೆ ಹೇಗೆ ಸಂಸಾರ ಮಾಡ್ತಿದ್ದಾರೆ ಅಂತ ನನಗೇನು ಅರ್ಥ ಆಗ್ತಿಲ್ಲ. ಏನ್ ಮಾಡೋದು? ನನ್ನ ಮೈದುನ ನಿನ್ ಜೊತೆ ಹೇಗೆ ಜೀವನ ಮಾಡ್ತಾ ಇದ್ದಾರೋ ಹಾಗೇನೆ ನಿನ್ ಬಾವ ಕೂಡ ನನ್ ಜೊತೆ ಜೀವನ ಮಾಡ್ತಿದ್ದಾರೆ. ಇವಾಗ ನನ್ ನೋಡಿ ಏನೇ ಹೇಳ್ತಾ ಇದ್ದೀಯಾ? ನಾನ್ ದೊಡ್ಡ ಬಜಾರಿ ಅಂತಿದೀಯಾ? ವಿಮಲಾ ಕೇಳಿದ ಪ್ರಶ್ನೆಗೆ ವೈದೇಹಿ ಉತ್ತರ ಹೇಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ಅಲ್ಲಿ ಒಬ್ಬ ಬಡ ರೈತನಾದ ವೀರಯ್ಯ ಹುಲ್ಲುಗಳನ್ನು ತೆಗೆದುಕೊಂಡು ಬಂದ. ಅವನು ಅಲ್ಲಿ ಹುಲ್ಲನ್ನು ಕೆಳಗೆ ಹಾಕಿ ಸ್ವಲ್ಪ ಹುಲ್ಲನ್ನು ಕೈಗೆ ತೆಗೆದು, ವಿಮಲಾ ಅಮ್ಮ, ವೈದೇಹಿ ಅಮ್ಮನಿಗೆ ನೀವ್ಯಾರು ಅಂತ ಗೊತ್ತಿಲ್ಲ ಅಲ್ವಾ? ನಿನಗೆ ಗೊತ್ತು ತಾನೇ? ನನಗೆ ಮಾತ್ರ ಏನಮ್ಮ, ಈ ಊರಿನ ಜನರಿಗೂ ಗೊತ್ತು, ಯಾಕೆ ಈ ಹುಲ್ಲಿಗೂ ಗೊತ್ತು. ಹಾಗೆ ಅಂತ ಹೇಳಿ ಹುಲ್ಲನ್ನು ಅವಳ ಮುಂದೆ ಇಟ್ಟ. ಆ ಹುಲ್ಲು ಬಗ್ಗಂತ ಕತ್ತಿ ಉರಿಯಿತು. ಅಮ್ಮ, ನೀವು ಸಾಧಾರಣವಾದ ಫೈರ್ ಅಲ್ಲ, ತುಂಬಾ ವೈಲ್ಡ್ ಫೈರ್. ಮಾತು ಕೇಳಿ ವೈದೇಹಿ ನಗ್ತಾ ಇದ್ಲು. ಆಗ ನಿರ್ಮಲನಿಗೆ ಕೋಪ ಬಂದು ಜೋರಾಗಿ ಜಗಳ ಮಾಡಲು ಆರಂಭಿಸಿದ್ಲು. ಆ ಶಬ್ದವನ್ನು ಕೇಳಿ ಅಲ್ಲಿ ಇದ್ದ ವೀರಯ್ಯ ಅಲ್ಲಿಂದ ಓಡಿಯೇ ಹೋದ. ಆ ನಂತರ ವೈದೇಹಿ ಜೊತೆ ಜೋರಾಗಿ ಜಗಳ ಮಾಡ್ತಾ ಇದ್ಲು. ಅವಳ ಜಗಳದ ಶಬ್ದ ಕೇಳಿ ಊರಿನ ಜನರೆಲ್ಲ ಬಾಗ್ಲಾಕೊಂಡ್ರು. ವೈದೇಹಿ ಕೂಡ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದೇ ಹೋದ್ಲು. ನನ್ನ ಕೊಲ್ಲಕ್ಕೆ ಯಾವ ರೀತಿ ಆಯುಧ ಬೇಡ, ನನ್ನ ಬಾಯೇ ಸಾಕು, ನಿಮ್ನ ನಾನು ಕೊಂದು ಬಿಡ್ತೀನಿ ಹೇಳಿ ಅಲ್ಲಿಂದ ಹೊರಟೋದ್ಲು. ಆವಾಗ ವೈದೇಹಿ ಗಂಡ ಸುಧಾಕರ್ ಒಂದು ಬಕೆಟ್ ನೀರನ್ನು ತಂದು ತನ್ನ ಹೆಂಡತಿಯ ಮುಖಕ್ಕೆ ಹಾಕಿ ಅವಳನ್ನು ಎಬ್ಬಿಸಿದ. ಈ ನಿರ್ಮಲ ಹೋದ್ಲಾ? ಹೌದು ವೈದೇಹಿ, ಅವಳು ಹೋಗ್ಬಿಟ್ಲು. ಮೊದ್ಲು ನೀನು ಮನೆಯೊಳಗೆ ಹೋಗು. ಹಾಗೆ ಹೇಳ್ತಾ ಇದ್ದಂಗೆ ವೈದೇಹಿ ಹೊರಗಿಂದ ಒಳಗೆ ಹೊರಟೇ ಬಿಟ್ಲು. ನಿರ್ಮಲನ ಗಂಡ ಬಂದ. ನನ್ನ ಕ್ಷಮಿಸಿ ಅಣ್ಣ, ಈ ನಿರ್ಮಲನಿಗೆ ಏನೇ ಹೇಳಿದ್ರು ಯಾವಾಗ ನೋಡಿದ್ರು ಅತ್ತಿಗೆ ಜೊತೆ ಜಗಳ ಮಾಡ್ತಾನೆ ಇರ್ತಾಳೆ. ಅವಳ ಧ್ವನಿಯ ಶಬ್ದಕ್ಕೆ ಅತ್ತಿಗೆ ತಲೆ ತಿರುಗಿ ಬಿದ್ಬಿಟ್ರು. ನೀವೇ ಬಂದು ಅತ್ತಿಗೆನ ಕಾಪಾಡಿದೀರಾ ಅಲ್ವಾ? ಒಂದೇ ಮನೆಯ ಸೊಸೆಂದಿರು ಅಂದ್ರೆ ಹೀಗೇನೆ. ಸರಿ ಬಿಡು, ನೀ ಅದ್ರ ಬಗ್ಗೆ ಆಲೋಚನೆ ಮಾಡ್ಬೇಡ, ಬೇಗ ಮನೆಯೊಳಗೆ ಹೋಗ್ಬಿಡು. ನೀನ್ ನನ್ ಜೊತೆ ಮಾತಾಡೋದ್ನ ಮಾತ್ರ ನಿರ್ಮಲ ನೋಡ್ಬಿಟ್ರೆ ಆಮೇಲೆ ನಿಮ್ಮ ಅತ್ತಿಗೆ ರೀತಿನೇ ಆಗ್ಬೇಕು. ಹಾಗೆ ಅಂತ ಹೇಳಿದ ತಕ್ಷಣ ನಿರ್ಮಲನ್ ಗಂಡ ಅಲ್ಲಿಂದ ಹೊರಟ. ಅಣ್ಣ ತಮ್ಮಂದಿರು ಯಾವಾಗ್ಲೂ ಸಂತೋಷವಾಗಿ ಅನ್ಯೋನ್ಯವಾಗಿ ಜೀವನ ಮಾಡ್ತಿದ್ರು. ಆದ್ರೆ ಒಂದೇ ಮನೆಯ ಸೊಸೆಂದಿರು ಮಾತ್ರ ಯಾವಾಗ್ಲೂ ಜಗಳ ಮಾಡ್ಕೊಂಡೇ ಇರ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಹೀಗಿರುವಾಗ ಒಂದು ದಿನ ಒಬ್ಬರು ಮಹರ್ಷಿ ಆ ಊರಿಗೆ ಬಂದು ತುಂಬಾ ಆಯಾಸವಾಗಿ ಆ ಊರಲ್ಲಿ ನಿಂತು ಸುತ್ತಮುತ್ತ ನೋಡ್ತಾ ಇದ್ರು. ಅಲ್ಲಿ ನಿರ್ಮಲ ಮತ್ತು ವೈದೇಹಿಯ ಮನೆಯನ್ನು ನೋಡಿ, ನಾನು ಈ ದೊಡ್ಡದಾಗಿರುವ ಮನೆಗೆ ಹೋಗ್ತೀನಿ, ನನಗೆ ತುಂಬಾ ಆಯಾಸವಾಗಿದೆ, ಈ ಮನೆ ತುಂಬಾ ವಿಶ್ರಾಂತಿಯಾಗಿದೆ, ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ಬೋದು. ಅದು ಮಾತ್ರ ಅಲ್ಲದೆ ಆ ಮನೆಯಲ್ಲಿರುವವರು ನನಗೆ ಏನಾದ್ರೂ ಕೊಡ್ತಾರೆ, ತಿಂದು ವಿಶ್ರಾಂತಿ ಪಡಿತೀನಿ. ಹೀಗೆ ಆಲೋಚನೆ ಮಾಡ್ಕೊಂಡು ಮನೆಯ ಬಾಗಿಲನ್ನು ಬಂದು ತಟ್ಟಿದ್ರು.
ವಿಮಲಾ ಮತ್ತು ಅವಳ ಗಂಡ ನಿದ್ರೆಯಿಂದ ಎದ್ದು ನೋಡಿದಾಗ ಗಂಟೆ ಒಂಬತ್ತಾಗಿತ್ತು. ರೀ, ನನ್ ಮಾತ್ ಕೇಳ್ರಿ, ಹೊರಗಡೆ ಹೋಗ್ಬೇಡಿ, ಯಾರಾದ್ರೂ ಕಳ್ಳನೇ ಆಗಿರ್ಬೇಕು. ಯಾಕೇನೆ ನೀನ್ ಭಯಪಡೋದ್ ಮಾತ್ರ ಅಲ್ದೆ ನನ್ನನ್ನು ಭಯಪಡಿಸ್ತೀಯಾ? ಹೀಗೆ ಮಾತಾಡ್ತಾ ಇರುವಾಗ ಪುನಃ ಮಹರ್ಷಿ ಬಾಗಿಲನ್ನು ತಟ್ಟಿದ್ರು. ಮೋಹನ್ ಧೈರ್ಯವಾಗಿ ಹೋಗಿ ಬಾಗಿಲನ್ನು ತೆಗೆದ. ಮುಂದೆ ಮಹರ್ಷಿಯವರು ನಿಂತಿದ್ರು. ವಿಮಲಾ, ಮಹರ್ಷಿ ಬಂದಿದ್ದಾರೆ, ಒಮ್ಮೆ ಹೊರಗೆ ಬಂದು ನೋಡು ಹಾಗೆ ಅಂತ ಹೇಳಿದ ತಕ್ಷಣ ವಿಮಲಾ ಹೊರಗೆ ಬಂದ್ಲು. ಏನು ಸ್ವಾಮಿ, ನಿಮಗೆ ಏನ್ ಬೇಕು? ನನಗೆ ನಡೆದು ನಡೆದು ತುಂಬಾನೇ ಆಯಾಸ ಆಗಿದೆ ಅಮ್ಮ. ನಿಮ್ಮ ಮನೆಯಲ್ಲಿ ಸ್ವಲ್ಪ ಜಾಗ ಕೊಟ್ರೆ ನಾನು ಅಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋತೀನಿ. ಹಾಗೇನೆ ನನಗೆ ತುಂಬಾ ಹಸಿವಾಗಿದೆ, ತಿನ್ಲಿಕ್ಕೆ ಏನಾದ್ರೂ ಕೊಟ್ರೆ ತಿಂದು ಬೆಳಿಗ್ಗೆ ಎದ್ದು ಹೋಗ್ಬಿಡ್ತೀನಿ, ನನ್ನ ನಂಬಿಯಮ್ಮ. ಹಾಗೆ ಹೇಳಿದಾಗ ಇಷ್ಟ ಇಲ್ಲದಿರುವ ನಿರ್ಮಲಾ, ಇಲ್ಲಿ ನೋಡಿ ಸ್ವಾಮೀಜಿ, ನೀವ್ ಯಾರು ಏನು ಎಂತ ಅಂತ ಗೊತ್ತಿಲ್ಲ, ನೀವು ಕಳ್ಳ ಕೂಡ ಆಗಿರ್ಬೋದಲ್ವಾ? ಹೀಗೆ ಕಳ್ಳತನ ಮಾಡ್ಲಿಕ್ಕೆ ವೇಷ ಹಾಕೊಂಡು ಬಂದಿರ್ಬೋದು, ಇಲ್ಲಿ ಎಲ್ಲ ಜಾಗ ಇಲ್ಲ, ಹೊರಟೋಗಿ. ಇಲ್ಲಮ್ಮ, ನಿಮಗೆ ಹಾಗೆ ಮಲಗಿ ನಿದ್ರೆ ಮಾಡ್ಬೇಕು ಅಂದ್ರೆ ಈ ಊರಲ್ಲಿ ಎಷ್ಟೋ ಮರಗಳಿದೆ, ಅಲ್ಲಿ ಒಂದ್ ಕಡೆ ಹೋಗಿ ಮಲಗಿ ನಿದ್ರೆ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಹೋಗ್ಬೋದಲ್ವಾ? ಹಾಗೆ ಹೇಳಿ ಬಾಗಿಲನ್ನು ಹಾಕಿದ್ಲು. ಆ ಮಹರ್ಷಿ ತುಂಬಾನೇ ಚಿಂತೆ ಮಾಡ್ಕೊಂಡು ಮುಂದಿನ ಮನೆಯನ್ನು ಹುಡುಕಿಕೊಂಡು ಬಂದು ವೈದೇಹಿ ಮನೆಯನ್ನು ತಟ್ಟಿದ್ರು. ವೈದೇಹಿ ಹೊರಗೆ ಬಂದು ನೋಡಿದ್ಲು. ಸ್ವಾಮಿ, ನೀವ್ಯಾರು, ನಿಮಗೆ ಏನ್ ಬೇಕು? ನಾನು ತುಂಬಾ ದೂರದಿಂದ ಬಂದಿದ್ದೀನಮ್ಮ, ನನಗೆ ತುಂಬಾ ಆಯಾಸ ಆಗ್ತಿದೆ. ನಾನು ಇಲ್ಲೇ ಹೊರಗಡೆ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ನಾಳೆ ಬೆಳಿಗ್ಗೆ ಎದ್ದು ಹೋಗ್ತೀನಿ. ದಯವಿಟ್ಟು ನನಗೆ ಇಲ್ಲಿ ಮಲ್ಕೊಳ್ಳಿಕ್ಕೆ ಸ್ವಲ್ಪ ಜಾಗವನ್ನು ಕೊಡಿ. ಹಾಗೆ ಅಂತ ಅವರಿಬ್ಬರು ಮಾತಾಡ್ತಾ ಇದ್ದಾಗ ವೈದೇಹಿ ಗಂಡನಾದ ಸುಧಾಕರ್ ವೈದೇಹಿಯನ್ನು ನೋಡಲು ಬಂದ. ಸ್ವಾಮಿ, ನಿಮ್ಮಂತಹ ಮಹರ್ಷಿಗಳು ನಮ್ಮನ್ನು ಹುಡುಕಿಕೊಂಡು ಬರುವುದೇ ನಮ್ಮ ಭಾಗ್ಯ. ನೀವ್ ಯಾಕೆ ಇಲ್ಲಿ ಹೊರಗಡೆ ಅಂಗಳದಲ್ಲೇ ಮಲ್ಕೋಬೇಕು? ಮನೆಯೊಳಗೆ ಬಂದು ನಮ್ ಜೊತೆ ಒಳಗೇನೆ ಮಲ್ಕೋಬೋದಲ್ವಾ? ಹೌದು ಸ್ವಾಮಿ, ನಿಜವಾಗ್ಲೂ ಮನೆಯೊಳಗೆ ಬನ್ನಿ. ನನಗೆ ತುಂಬಾನೇ ಹಸಿವಾಗ್ತಿದೆ ಅಮ್ಮ, ತಿನ್ಲಿಕ್ಕೆ ಏನಾದ್ರೂ ಸಿಗ್ಬೋದಾ? ಸ್ವಾಮಿ, ನೀವು ಮೊದಲು ಮನೆಯೊಳಗೆ ಬನ್ನಿ, ಸ್ವಲ್ಪ ಅಡಿಗೆ ಇದೆ, ಅದ್ರಲ್ಲಿ ಮೂರು ಜನ ಹಂಚಿಕೊಂಡು ಊಟ ಮಾಡೋಣ, ಮೊದಲು ಮನೆಯೊಳಗೆ ಬನ್ನಿ. ಹಾಗೆ ಅಂತ ಹೇಳಿ ವೈದೇಹಿ ಮನೆಯೊಳಗೆ ಹೋಗಿ ಸ್ವಾಮೀಜಿಗೆ ಏನಾದ್ರೂ ಮಾಡಿಕೊಡೋಣ ಅಂತ ಅಡಿಗೆ ಮಾಡಲು ಆರಂಭಿಸಿದ್ಲು. ಹೀಗೆ ಸ್ವಾಮೀಜಿ ಒಂದು ಕಡೆ ಕೂತ್ಕೊಂಡಿದ್ರು. ಆನಂತರ ಅಡಿಗೆ ಮಾಡಿ ಬಿಸಿ ಬಿಸಿಯಾಗಿ ಬಡಿಸಿದ್ಲು. ಹೀಗೆ ಊಟ ಕೊಟ್ಟಿದ ನಂತರ ಅವರಿಗೆ ನಿದ್ರೆ ಮಾಡಲು ಚಾಪೆಯನ್ನು ಕೂಡ ಏರ್ಪಾಡು ಮಾಡಿ ಕೊಟ್ಟಿದ್ಲು. ಸ್ವಾಮೀಜಿ ಕೂತ್ಕೊಂಡು, ನಿಮ್ಮಂತಹ ಪುಣ್ಯ ಮಾಡಿರುವ ದಂಪತಿಗಳಿಗೆ ನನ್ನ ಧನ್ಯವಾದಗಳು. ನನ್ನ ಹಸಿವಿಗೆ ನನಗೆ ನೀವು ಹೊಟ್ಟೆ ತುಂಬ ಊಟ ಹಾಕಿದ್ದೀರಾ. ಏನೋ ಸ್ವಾಮಿ, ನಮ್ಮ ಬಳಿ ಇರೋದ್ರಲ್ಲಿ ನಿಮಗೂ ಕೂಡ ಹಂಚ್ಕೊಂಡು ತಿಂದಿದ್ದೀವಿ ಅಷ್ಟೇ. ನಾನು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ, ನೀವು ಹೋಗಿ ಮಲಗಿ ನಿದ್ರೆ ಮಾಡಿ. ಹಾಗೆ ಅಂತ ಹೇಳಿ ಎಲ್ಲರೂ ಮಲಗಿ ನಿದ್ರೆಯನ್ನು ಮಾಡಿದ್ರು. ಮರುದಿನ ಬೆಳಿಗ್ಗೆ ಎದ್ದು ಸ್ವಾಮೀಜಿ ದಂಪತಿಗಳನ್ನು ನೋಡಿ, ನೀವಿಬ್ಬರು ತುಂಬಾನೇ ಒಳ್ಳೆಯವರು.
ದಣಿದು ಬಂದಂತಹ ನನಗೆ ಹೊಟ್ಟೆ ತುಂಬ ಊಟ ಹಾಕಿ ಮಲಗಲು ಸ್ವಲ್ಪ ಜಾಗವನ್ನು ಕೂಡ ಕೊಟ್ಟಿದ್ದೀರಾ. ನಾನು ಹೊರಡುವಾಗ ನಿಮಗೆ ಏನಾದ್ರೂ ಕೊಡ್ಬೇಕು ಅಂತ ಅನ್ಸ್ತಾ ಇದೆ, ಆದ್ರೆ ಕೊಡ್ಲಿಕ್ಕೆ ನನ್ ಜೊತೆ ಏನೂ ಇಲ್ಲ. ತಗೊಳ್ಳಿ, ಈ ಬಿತ್ತನೆ ಮಾತ್ರ ಇದೆ. ಅಯ್ಯೋ ಸ್ವಾಮೀಜಿ, ಅದೆಲ್ಲ ನಮಗೆ ಯಾಕೆ? ಪರವಾಗಿಲ್ಲಮ್ಮ, ತಗೊಳ್ಳಿ, ಬೇಡ ಅಂತ ಹೇಳ್ಬೇಡಿ. ಈ ಬಿತ್ತನೆಯನ್ನು ತೆಗೆದುಕೊಂಡು ಹೋಗಿ ನಿನ್ನ ಮನೆಯ ತೋಟದಲ್ಲಾಕು. ಸರಿ ಸ್ವಾಮಿ, ಆಗೋದೆಲ್ಲ ಒಳ್ಳೇದೇ ಆಗುತ್ತೆ. ಹಾಗೆ ಹೇಳಿ ಆ ಬಿತ್ತನೆಯನ್ನು ವೈದೇಹಿಯ ಕೈಯಲ್ಲಿ ಕೊಟ್ಟು ಸ್ವಾಮೀಜಿ ಅಲ್ಲಿಂದ ಹೊರಟೋದ್ರು. ಇದನ್ನು ನೋಡಿದ ವಿಮಲ ತುಂಬಾನೇ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ವೈದೇಹಿ ಆ ಬಿತ್ತನೆಯನ್ನು ತೆಗೆದುಕೊಂಡು ಹೋಗಿ ಅಂಗಳದಲ್ಲಿ ಹಾಕಿದ್ಲು. ಹೀಗೆ ದಿನಗಳು ಕಳೆಯಿತು. ಆ ದಿನ ಏನೂ ಕೂಡ ಆಶ್ಚರ್ಯ ಇರಲಿಲ್ಲ. ಹೀಗೆ ಮೂರು ದಿನ ಕಳೆದ ನಂತರ ಅದರಲ್ಲಿ ಚಿನ್ನದ ಕುಂಬಳಕಾಯಿ ಬಂತು. ಅದನ್ನು ನೋಡಿ ಗಂಡ ಹೆಂಡತಿ ಇಬ್ರು ತುಂಬಾನೇ ಆಶ್ಚರ್ಯಪಟ್ರು. ಆ ನಂತರ ಸುಧಾಕರ್ ಅದನ್ನು ತೆಗೆದುಕೊಂಡು ಹೋಗಿ ಕತ್ತರಿಸಿ ನೋಡಿದಾಗ ಒಳಗೆ ವಜ್ರ ವೈಡೂರ್ಯಗಳು ಇತ್ತು. ಅದನ್ನು ನೋಡಿದ ಈ ದಂಪತಿಗಳು ತುಂಬಾನೇ ಆಶ್ಚರ್ಯಪಟ್ರು. ವೈದೇಹಿ, ನಾನೊಂದು ವಜ್ರವನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡ್ಬರ್ತೀನಿ. ಆ ಹಣದಲ್ಲಿ ನಾವು ಚೆನ್ನಾಗಿ ಜೀವನ ಮಾಡ್ಬೋದು. ಹಾಗೆ ಹೇಳಿ ಆ ಕುಂಬಳಕಾಯಿಯಿಂದ ಒಂದು ವಜ್ರವನ್ನು ತೆಗೆದುಕೊಂಡು ಟೌನಿಗೆ ಹೋದ. ಇದನ್ನು ನೋಡಿದಂತಹ ವಿಮಲ ತುಂಬಾನೇ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ನನಗೆ ಸಿಗದೇ ಇರೋದು ಇವಳಿಗೆ ಮಾತ್ರ ಸಿಗ್ಲಿಕ್ಕೆ ನಾನು ಬಿಡ್ತೀನಾ? ಆ ಸ್ವಾಮೀಜಿ ನನ್ಮನೆಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು. ನಾನೇ ಏನೋ ಒಂದು ಯೋಚನೆಯಲ್ಲಿ ಹಾಗೆ ಬಿಟ್ಬಿಟ್ಟೆ. ಇವಾಗ ಅವಳು ಮಾತ್ರ ಮನೇಲಿ ಸೇರ್ಸ್ಕೊಂಡ್ಲು, ಅವಳಿಗೆ ಚಿನ್ನದ ಕುಂಬಳಕಾಯಿ ಸಿಕ್ಕಿದೆ. ನಾನು ಇವತ್ ರಾತ್ರಿ ಮಾಡ್ತೀನಿ. ಹೀಗೆ ರಾತ್ರಿ ಯಾವಾಗ ಆಗುತ್ತೆ ಅಂತ ನಿರ್ಮಲ ಕಾಯ್ಕೊಂಡೇ ಇದ್ಲು. ಅಷ್ಟರಲ್ಲಿ ರಾತ್ರಿ ಹತ್ತು ಗಂಟೆಯಾಯಿತು. ವೈದೇಹಿ ಗಂಡ ಸುಧಾಕರ್ ಮನೆಗೆ ಬಂದ. ಕೈತುಂಬ ಇರುವ ಹಣವನ್ನು ವೈದೇಹಿಗೆ ಕೊಟ್ಟ. ನಾವು ಈ ಹಣದಲ್ಲಿ ನಮ್ಮನ್ನು ನೋಡ್ಕೊಂಡು ಉಳಿದ ಹಣದಲ್ಲಿ ಜನರಿಗೆ ಸಹಾಯ ಮಾಡೋಣ ಹಾಗೆ ಅಂತ ಹೇಳಿ ಹಣವನ್ನು ತೆಗೆದುಕೊಂಡು ಹೋಗಿ ಇಟ್ಟು ನಿದ್ರೆ ಮಾಡಿದ. ಅದೇ ಸಮಯಕ್ಕೋಸ್ಕರ ಕಾಯ್ಕೊಂಡಿದ್ದ ವಿಮಲ ಆ ಗಿಡದ ಬಳಿ ಬಂದು ಆ ಚಿನ್ನದ ಕುಂಬಳಕಾಯಿಯನ್ನು ನೋಡಿ ಆಶ್ಚರ್ಯಪಟ್ಟು, ಅಬ್ಬಾ, ಈ ಕುಂಬಳಕಾಯಿ ಇವಾಗ ನೋಡ್ಲಿಕ್ಕೆ ಪಳಪಳ ಅಂತ ಹೊಳಿತಾ ಇದೆ. ಇದ್ರೊಳಗೆ ಎಷ್ಟೊಂದ್ ಚಿನ್ನ ಇರ್ಬೇಕು, ಇದನ್ನ ತಗೊಂಡೋಗ್ ನೋಡ್ತೀನಿ ಹಾಗೆ ಹೇಳಿ ಆ ಕುಂಬಳಕಾಯಿನ ಕುಯ್ದ್ಲು. ಅಷ್ಟೇ, ಆ ಕುಂಬಳಕಾಯಿ ಅವಳ ಕೈ ಸೇರಿದ ತಕ್ಷಣ ಸಾಧಾರಣವಾದ ಕುಂಬಳಕಾಯಿಯಾಗಿ ಬದಲಾಯಿತು. ತಕ್ಷಣ ಆ ಕುಂಬಳಕಾಯಿಯಲ್ಲಿ ಎರಡು ಕಣ್ಣು ಬಂದು, ವಿಮಲಾ, ನೀನು ಒಳ್ಳೆಯವಳಲ್ಲ. ನಿನ್ನ ಬಳಿ ಕಷ್ಟ ಅಂತ ಯಾರು ಬಂದ್ರೂ ಕೂಡ ಒಂದು ತುತ್ತು ಅನ್ನ ಕೊಡ್ಲಿಲ್ಲ, ದಾನ ಮಾಡ್ಲಿಲ್ಲ, ಒಂದು ಹನಿ ನೀರು ಕೂಡ ಕೊಡ್ಲಿಲ್ಲ. ನೀನು ತುಂಬಾನೇ ಸ್ವಾರ್ಥಿ ಕಣೆ. ಯಾರಿಗೂ ಸಹಾಯ ಮಾಡ್ಬೇಕು ಎನ್ನುವ ಮನಸ್ಸು ಕೂಡ ಇಲ್ಲ. ಅದಕ್ಕೇನೆ ನಿನ್ನಂತಹ ಸ್ವಾರ್ಥಿಗೆ ನಾನು ಚಿನ್ನದ ಕುಂಬಳಕಾಯಿನ ಕೊಡದೇ ಇಲ್ಲ. ಇನ್ನು ಮುಂದೆಯಾದ್ರೂ ಸ್ವಲ್ಪ ನಿನ್ನನ್ನು ತಿದ್ದಿಕೊಂಡು ಚೆನ್ನಾಗಿ ಜೀವನ ಮಾಡು. ಆ ಮಾತು ಕೇಳಿ ವಿಮಲ ತುಂಬಾ ದುಃಖ ಪಡುತ್ತಾ ಅಲ್ಲಿಂದ ಹೊರಟೋದ್ಲು. ಆ ನಂತರ ಅಂದಿನಿಂದ ವಿಮಲ ಎಲ್ಲರಿಗೂ ಸಹಾಯ ಮಾಡುತ್ತಾ ತುಂಬಾ ಚೆನ್ನಾಗಿ ಜೀವನ ಮಾಡ್ತಿದ್ಲು.